ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನ ಶುರು ಮಾಡುವ. ನೀವು ಅನೇಕ ವಿಶಿಷ್ಟ ದೇವಾಲಯಗಳ ಬಗ್ಗೆ ಕೇಳಿರಬಹುದು. ಇಂದು ನಾವು ಅಂತಹ ಒಂದು ವಿಶಿಷ್ಟವಾದ ದೇವಾಲಯದ ಬಗ್ಗೆ ತಿಳಿಯೋಣ. ಈ ದೇವಾಲಯವು ನೂರ ಐವತ್ತು ವರ್ಷಗಳಷ್ಟು ಹಳೆಯದಾದ ದೇವಾಲಯ. ಅರಬ್ಬಿ ಸಮುದ್ರ ಮತ್ತು ಕಮ್ಮತ್ ಕೊಲ್ಲಿಯಿಂದ ಸುತ್ತುವರಿದಿರುವಂತಹ ದೇವಾಲಯ. ಈ ದೇವಾಲಯದ ವೈಭವವನ್ನು ನೋಡಲು, ದೇವರನ್ನ ನೋಡಲು ನಾವು ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ಈ ದೇವಾಲಯದಲ್ಲಿ ಕಾಯಬೇಕಾಗುತ್ತೆ. ದಿನಕ್ಕೆ ಎರಡು ಬಾರಿ ಕಣ್ಮರೆಯಾಗುವ ಈ ದೇವಾಲಯವು ಎಲ್ಲಿದೆ ಅಂತ ಕೇಳಿದ್ರೆ ಗುಜರಾತ್ನಲ್ಲಿದೆ. ಇದುವೇ ಸ್ತಂಭೇಶ್ವರ ಮಹಾದೇವ್ ದೇವಾಲಯ. ಗುಜರಾತ್ನ ರಾಜಧಾನಿ ಗಾಂಧಿನಗರದಿಂದ ಸುಮಾರು ನೂರ ಎಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಜಂಬೂಸರ್ನ ಕಾವಿ ಕಾಂಬೋಯಿ ಗ್ರಾಮದಲ್ಲಿದೆ. ಈ ಶಿವ ದೇವಾಲಯವು ಬಹಳ ವಿಶಿಷ್ಟವಾಗಿದೆ, ಯಾಕಂದ್ರೆ ಇದು ಸಮುದ್ರದ ಮಡಿಲಿನಲ್ಲಿ ಲೀನವಾಗಿರುವ ದೇವಾಲಯ. ಸ್ತಂಭೇಶ್ವರ್ ಮಹಾದೇವ್ ದೇವಾಲಯದ ಹಿಂದಿನ ಕತೆ ಅಂದ್ರೆ ಸ್ಥಳ ಪುರಾಣ. ಶಿವಪುರಾಣದ ಪ್ರಕಾರ ತಾಂಡಕಾಸುರ ಎಂಬ ರಾಕ್ಷಸನು ಶಿವನನ್ನ ತನ್ನ ತಪಸ್ಸಿನಿಂದ ಸಂತೋಷ ಪಡಿಸಿದ್ದನು. ಇದಕ್ಕೆ ಪ್ರತಿಯಾಗಿ ಶಿವನು ಅವನಿಗೆ ಅಪೇಕ್ಷಿತ ವರವನ್ನ ನೀಡಿದ್ದನು. ಶಿವನ ಮಗನನ್ನ ಹೊರತುಪಡಿಸಿ ಯಾರು ಆ ರಾಕ್ಷಸನನ್ನ ಕೊಲೆ ಮಾಡಲು ಸಾಧ್ಯವಿಲ್ಲ ಮತ್ತು ಮಗನಿಗೂ ಆರು ದಿನಗಳ ವಯಸ್ಸಾಗಿರಬೇಕು ಎಂಬುದು ವರವಾಗಿತ್ತು. ವರವನ್ನ ಪಡೆದ ನಂತರ ತಾಂಡಕಾಸುರ ಎಲ್ಲೆಡೆ ಜನರಿಗೆ ಕಿರುಕುಳ ಮತ್ತು ಹಿಂಸೆಯನ್ನು ನೀಡಲು ಪ್ರಾರಂಭಿಸಿದರು ಮತ್ತು ಇದೆಲ್ಲವನ್ನ ನೋಡಿದ ದೇವತೆಗಳು ಮತ್ತು ಋಷಿಮುನಿಗಳು ಅವನನ್ನ ಕೊಲ್ಲುವಂತೆ ಶಿವನನ್ನ ಪ್ರಾರ್ಥಿಸಿದರು. ಅವರ ಪ್ರಾರ್ಥನೆಯನ್ನ ಕೇಳಿದ ನಂತರ ಕಾರ್ತಿಕೇಯ ಬಿಳಿ ಪರ್ವತದ ಕೊಳದಿಂದ ಜನಿಸಿದನು. ಆರು ದಿನಗಳ ಕಾರ್ತಿಕೇಯನು ರಾಕ್ಷಸನನ್ನ ಕೊಂದನು. ಆದರೆ ರಾಕ್ಷಸ ಶಿವಭಕ್ತನೆಂದು ತಿಳಿದಾಗ ಕಾರ್ತಿಕೇಯನಿಗೆ ದುಃಖವಾಯಿತು. ಕಾರ್ತಿಕೇಯನು ಇದನ್ನು ಅರಿತುಕೊಂಡಾಗ ವಿಷ್ಣುವು ಅದಕ್ಕೆ ಪ್ರಾಯಶ್ಚಿತ್ತ ಪಡೆಯಲು ಅವನಿಗೆ ಅವಕಾಶ ನೀಡಿದನು. ಅಸುರನನ್ನ ಕೊಂದ ಪಾಪ ತೊಳೆಯಲು ಶಿವಲಿಂಗವನ್ನ ಸ್ಥಾಪಿಸಲು ವಿಷ್ಣುವು ಸಲಹೆ ನೀಡಿದನು. ಇದರ ಪರಿಣಾಮವಾಗಿ ಕಾರ್ತಿಕೇಯನು ಸಮುದ್ರದ ಮಧ್ಯ ಶಿವಲಿಂಗವನ್ನ ಸ್ಥಾಪಿಸಿದರು. ಈ ರೀತಿಯಾಗಿ ಈ ದೇವಾಲಯವನ್ನು ನಂತರ ಸ್ತಂಭೇಶ್ವರ ದೇವಾಲಯ ಎಂದು ಕರೆಯಲಾಯಿತು. ಈ ದೇವಾಲಯವು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿದೆ. ಸಮುದ್ರ ಮಟ್ಟವು ದಿನವಿಡೀ ತುಂಬಾ ಏರುತ್ತದೆ. ಹಾಗಾಗಿ ದೇವಾಲಯವು ಸಂಪೂರ್ಣವಾಗಿ ಮುಳುಗಿರುತ್ತೆ. ದಿನದ ಒಂದು ಸಮಯ ನಂತರ ನೀರಿನ ಮಟ್ಟ ಕಡಿಮೆಯಾದ ನಂತರ ಈ ದೇವಾಲಯವು ಮತ್ತೆ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತೆ. ಹೌದು, ಇಲ್ಲಿ ಶಿವನ ದರ್ಶನ ಪಡೆಯಲು ಸಮುದ್ರವೇ ದಾರಿ ನೀಡುತ್ತೆ. ಇದು ಬೆಳಿಗ್ಗೆ ಮತ್ತು ಸಂಜೆ ಎರಡು ಬಾರಿ ಸಂಭವಿಸುತ್ತೆ. ಈ ಸಮಯದಲ್ಲಿ ಜನರು ಸಮುದ್ರದ ಮಧ್ಯಕ್ಕೆ ನಡೆದುಕೊಂಡು ಹೋಗಿ ಶಿವನಿಗೆ ಪೂಜೆ ಸಲ್ಲಿಸುತ್ತಾರೆ. ಶಿವನನ್ನು ನೋಡಲು ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಈ ದೇವಾಲಯಕ್ಕೆ ಬರುತ್ತಾರೆ.
ಇನ್ನು ಈ ದೇವಾಲಯದಲ್ಲಿ ಇರುವ ಶಿವನ ವಿಗ್ರಹವನ್ನ ನೀವು ನೋಡಲು ಬಯಸಿದರೆ ನೀವು ಕನಿಷ್ಠ ಒಂದು ದಿನ ಇಲ್ಲೇ ಇರಬೇಕಾಗುತ್ತೆ. ಆಗ ಮಾತ್ರ ನೀವು ಈ ಅದ್ಭುತ ದೇವಾಲಯಕ್ಕೆ ಭೇಟಿ ನೀಡಲು ಸಾಧ್ಯ. ಇನ್ನು ಈ ದೇವಾಲಯವನ್ನ ಸಮುದ್ರದ ಮಧ್ಯದಲ್ಲಿ ನಿರ್ಮಿಸಲಾಗಿದೆ. ಆದ್ದರಿಂದ ಸಮುದ್ರದ ನೀರಿನ ಮಟ್ಟ ಹೆಚ್ಚಾದಾಗಲೆಲ್ಲ ಈ ದೇವಾಲಯವು ಕಣ್ಮರೆಯಾಗುತ್ತೆ. ಅದೇ ಸಮಯದಲ್ಲಿ ನೀರಿನ ಮಟ್ಟ ಇಳಿದಾಗ ಈ ದೇವಾಲಯವು ಮತ್ತೆ ಗೋಚರಿಸುತ್ತೆ. ಇನ್ನು ಸ್ತಂಭೇಶ್ವರ ದೇವಸ್ಥಾನಕ್ಕೆ ಸಂಬಂಧಿಸಿದಂತ ನಂಬಿಕೆ, ಶಿವನು ಇಷ್ಟಪಟ್ಟ ಭಕ್ತ ಮಾತ್ರ ಇಲ್ಲಿಗೆ ಬರಬಹುದು. ತಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಬಯಸುವವರು ಇಲ್ಲಿಗೆ ಬರಬೇಕು ಎಂದು ಹೇಳಲಾಗುತ್ತೆ. ಇದಲ್ಲದೆ ಇಲ್ಲಿಗೆ ಬಂದು ಶಿವನನ್ನ ನಿಜವಾದ ಹೃದಯದಿಂದ ಪೂಜಿಸಿದ ವ್ಯಕ್ತಿಯು ಮೋಕ್ಷವನ್ನ ಪಡೆಯುತ್ತಾನೆ ಅನ್ನುವಂಥದ್ದು ನಂಬಿಕೆ.